ಗಳನ್ನ ಕಟ್ಟಿಕೊಂಡು ಅರಮನೆಗಳನ್ನ ಸ್ಥಾಪನೆ ಮಾಡಿಕೊಂಡು ಐಷಾರಾಮದ ಜೀವನವನ್ನು ಬಾಳಲಿಲ್ಲ. ಅವರು ಕೆರೆಕಟ್ಟೆಗಳನ್ನು ಕಟ್ಟಿದ್ರು, ರೈತರಿಗೆ ನೀರು ಕೊಡುವಂತ ಕೆಲಸವನ್ನು ಮಾಡಿದ್ರು, ನೂರಾರು ಗೋಶಾಲೆಗಳನ್ನು ತೆಗೆದು ಗೋವುಗಳನ್ನ ಉಳಿಸುವಂತ, ಗೋವಿನ ವಿಶೇಷ ತಳಿಗಳನ್ನು ಅಭಿವೃದ್ಧಿಪಡಿಸುವಂತ ಕೆಲಸ ಮಾಡಿದ್ರು. ನೂರಾರು ಗುರುಕುಲಗಳನ್ನ ತೆಗೆದು ಅಲ್ಲಿ ದೇಶ ವಿದೇಶಗಳಿಂದ ಪಂಡಿತ ಮಹೋದಯರನ್ನ ಕರೆಸಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ದೊರೆಯುವಂತೆ ಆರುನೂರು ಏಳ್ನೂರು ವರ್ಷಗಳ ಹಿಂದೆನೆ ಮಾಡಿದ್ರು ಕೆಂಪೇಗೌಡರು. ಕೆಂಪೇಗೌಡರು ಅಷ್ಟಕ್ಕೆ ನಿಲ್ಲಿಸಲಿಲ್ಲ ತಮ್ಮ ಕೆಲಸವನ್ನು. ಧಾರ್ಮಿಕವಾಗಿ ನೂರಾರು ದೇವಾಲಯಗಳನ್ನು ಕಟ್ಟಿಸಿ ಅಳಿದು ಹೋಗ್ತಿದ್ದಂತ ಬಹಳ ಇತಿಹಾಸ ಪ್ರಸಿದ್ಧ ದೇವಾಲಯಗಳನ್ನ ಪುನರುತ್ಥಾನಗೊಳಿಸುವಂತ, ಪುನಶ್ಚೇತನಗೊಳಿಸುವಂತ, ಜೀರ್ಣೋದ್ಧಾರಗೊಳಿಸುವಂತ ಕೆಲಸವನ್ನು ಮಾಡಿದ್ರು. ನೂರಾರು ದೇವಸ್ಥಾನಗಳನ್ನ ಹೊಸದಾಗಿ ನಿರ್ಮಾಣ ಮಾಡಿದ್ರು. ಒಬ್ಬ ಮಹಾರಾಜ ತನ್ನ ರಾಜ್ಯವನ್ನ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ, ಆಧ್ಯಾತ್ಮಿಕವಾಗಿ ಶ್ರೀಮಂತಗೊಳಿಸುವಂತ ಹೊಣೆಗಾರಿಕೆಯನ್ನು ಹೊರಬೇಕಾಗ್ತದೆ. ಅಂತ ಒಂದು ಸರ್ವಾಂಗೀಣ ದೃಷ್ಟಿಕೋನವನ್ನು ಹೊಂದಿದ್ದಂತ ಮಹಾರಾಜರು ನಮ್ಮ ನಾಡಿನಲ್ಲಿದ್ರು ಅನ್ನುವಂಥದ್ದೇ ನಮಗೆ ಹೆಮ್ಮೆ. ನಾಲ್ವಡಿ ಕೃಷ್ಣರಾಜ ಒಡೆಯರು ತನ್ನ ಸಂಪತ್ತನ್ನೇ ಮಾರಿ, ತಮ್ಮ ಭಂಡಾರದಲ್ಲಿದ್ದಂಥ ಒಡವೆಗಳನ್ನು ಮಾರಿ ಕೃಷ್ಣರಾಜ ಸಾಗರವನ್ನು ಕಟ್ಟುತ್ತಿದ್ರೆ, ವಾಣಿವಿಲಾಸ ಸಾಗರವನ್ನು ಕಟ್ಟುತ್ತಿದ್ರೆ, ನೂರಾರು ಕಾರ್ಖಾನೆಗಳನ್ನ ಸ್ಥಾಪನೆ ಮಾಡದಿದ್ರೆ, ಆಸ್ಪತ್ರೆಗಳನ್ನ ಕಟ್ತಿದ್ರೆ ನಮ್ಮ ನಾಡಿವತ್ತು ಹಿಂಗಿರ್ತಿತ್ತ. ಹಾಗಾಗಿ ಒಬ್ಬ ಮಹಾರಾಜನನ್ನ, ದಾರ್ಶನಿಕ ಪುರುಷರನ್ನ ನಾವು ಧರ್ಮಾತೀತವಾಗಿ ನೋಡುವಂತ ವ್ಯವಸ್ಥೆ ಮತ್ತು ಪರಿಕಲ್ಪನೆಯನ್ನು ಬೆಳೆಸ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಕೆಂಪೇಗೌಡರು ಯಾವತ್ತಿಗೂ ಕೂಡ ಈ ನಾಡಿನಲ್ಲಿ ಪ್ರಸ್ತುತರಾಗ್ತಾರೆ. ಅವರಿನ್ನೂ ಮಹಾರಾಜರಾಗಿಲ್ಲದೆ ಇರೋ ಕಾಲ ಒಬ್ಬ ಸಾಮಾನ್ಯ ವ್ಯಕ್ತಿ ಸಾಮ್ರಾಜ್ಯವನ್ನು ಹೇಗೆ ಕಟ್ಟಲಿಕ್ಕೆ ಸಾಧ್ಯ? ವಿಷನ್, ನಮ್ಮ ಮಕ್ಕಳಿಗೆ ಆ ನಾಯಕತ್ವ ಗುಣಗಳನ್ನ ನಾವು ಹೇಳ್ಕೊಡ್ಬೇಕು.
ದೊಡ್ಡ ಜಮೀನ್ದಾರ ಆಗಿದ್ರು ಅವರು. ಅವತ್ತಿನ ರಾಜ್ಯಾಡಳಿತ ರೈತರು ಕಂದಾಯ ಕಟ್ಟಲಿಲ್ಲ ಹಾಗೆ ಅಂತ ಹೇಳಿದ್ರೆ ಅವ್ರನ್ನ ಶಿಕ್ಷಿಸುವಂತ, ಜೈಲುವಾಸ ಮಾಡಿಸುವಂತ ಕಾನೂನನ್ನು ಜಾರಿಗೆ ತಂದಿದ್ರು. ಆ ಕೆಂಪೇಗೌಡರು ಹೇಳ್ತಾರೆ, ನಾನು ಈ ಭಾಗದ ಮುಖಂಡನಾಗಿ ಕೇಳ್ತಾ ಇದ್ದೀನಿ, ನಮ್ಮ ಜನ ಏನಾದ್ರು ಟ್ಯಾಕ್ಸ್ ಕಟ್ಟಲಿಲ್ಲ ಹಾಗೆ ಅಂತ ಹೇಳಿದ್ರೆ, ತೆರಿಗೆ ಕಟ್ಟಲಿಲ್ಲ ಹಾಗೆ ಅಂತ ಹೇಳಿದ್ರೆ ಅವ್ರನ್ನ ಜೈಲಿಗೆ ಹಾಕಬೇಡಿ, ನಾನು ಆ ತೆರಿಗೆ ಹಣವನ್ನು ಕೊಡ್ತೇನೆ. ಅಕಸ್ಮಾತ್ ನನಗೆ ಕಟ್ಟಲಿಕ್ಕೆ ಆಗ್ಲಿಲ್ವೋ ನಾನೇ ಜೈಲಿಗೆ ಹೋಗ್ತೀನಿ, ನನ್ನ ತೆರಿಗೆ ಹಣವನ್ನು, ನನ್ನ ಜನಗಳ ತೆರಿಗೆ ಹಣವನ್ನು ನಾನು ಕಟ್ಟಿದ ಮೇಲೆ ನನ್ನನ್ನು ಬಿಡುಗಡೆ ಮಾಡಿ. ಇವತ್ತು ಎಷ್ಟು ಜನ ಮುಖಂಡರಿಂದ ನಾವು ಇದನ್ನು ನಿರೀಕ್ಷೆ ಮಾಡೋದು? ಅಂತ ಒಂದು ಉದಾತ್ತವಾದ ಮನಸ್ಥಿತಿ ಮತ್ತು ಧೀರೋದಾತ್ತ ಗುಣ ಕೆಂಪೇಗೌಡರು ಹೊಂದಿದ್ರು.